ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ avarekalu uppittu ಮಾಡೋದು ಹೆಂಗೆ ನೋಡೋಣ ಬರ್ರಿ. ನಿಮ್ಮ ಹತ್ರ 5 ನಿಮಿಷದ ಸಾಕ್ರಿ, ಈ ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ಬೋದು ರೀ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಇಲ್ಲೊಂದು ಪಾತ್ರೆ ಇಟ್ಕೊಂಡಿವ್ರಿ. ಅದಕ್ಕೆ 1 ಕಪ್ನಷ್ಟು ಅವರೆಕಾಳು ಹಾಕ್ಕೊಂಡಿವ್ರಿ. ಈ ಅವರೆಕಾಳು ಹಸಿ ಅದಾವ್ರಿ. ಇದು ಅವರೆಕಾಳು ಸೀಸನ್ ಅಲ್ರಿ, ಹಾಗಾಗಿ ಮಾರ್ಕೆಟ್ ಒಳಗೆ ಅವರೆಕಾಳು ಭಾಳ ಈಸಿಯಾಗಿ ಸಿಗುತ್ತೆ ರೀ. ಈ ಅವರೆಕಾಳನ್ನ ಏನಿಲ್ಲ ಅಂದರೂ ಒಂದು 4ರಿಂದ 5 ನಿಮಿಷ ನೀವು ಬೇಯಿಸ್ಕೋಬೇಕು ನೋಡ್ರಿ. ಸ್ಟವ್ ಮೇಲೆ ಒಂದು ಕಡೆ ಅವರೆಕಾಳು ಕುದಿಯಾಕೆ ಇಟ್ಕೊಂಡು ಇನ್ನೊಂದು ಕಡೆ ಹಿಂಗೆ ರವೆ ಹುರ್ಕೊಳಕತ್ತೀವಿ ನೋಡ್ರಿ. ನಾವಿಲ್ಲಿ 1 ಕಪ್ನಷ್ಟು ರವೆ ತೊಗೊಂಡೀವ್ರಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಹಿಂಗೆ ಒಂದು 2 ನಿಮಿಷ ಕೈ ಬಿಡ್ಲಾರ್ದ ಹುರಿಬೇಕು ನೋಡ್ರಿ. ಈ ರವಾನ ನಾವು ಎಷ್ಟು ಚಲೋ ತಂಗೆ ಹುರಿತೀವಲ್ರಿ ಅಷ್ಟು ಚಲೋ ಬರುತ್ತೆ ನೋಡ್ರಿ ಈ ಉಪ್ಪಿಟ್ಟು. ನಮ್ಮ ಕಡೆ ಮಾತಾ ಐತ್ರಿ ಉದ್ರ ಉಪ್ಪಿಟ್ಟು ಅಂತಂದು. ಹಿಂಗಿರುವಾಗ ಉಪ್ಪಿಟ್ಟು ಉದುರಾಗಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಇಲ್ಲೇ ಸ್ಟವ್ ಆನ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರ್ಣಿಗೆ ಸ್ವಲ್ಪ ಸಾಸ್ವೆ ಹಾಕ್ಕೊಂಡಿವ್ರಿ. ಈಗ ಜೀರಿಗೆ ಹಾಕ್ಕೊಳಕತ್ತೀವ್ರಿ. ಈ ಜೀರಿಗೆ ಸಾಸ್ವೆ ಚಟ್ಪಟ್ ಅಂತ ಸಿಡ್ಯಾಕೆ ಸ್ಟಾರ್ಟ್ ಆದ ನಂತರ ಇದಕ್ಕೆ ಒಂದು 8ರಿಂದ 10 ಎಸಳಿನಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿವಿ ನೋಡ್ರಿ. ಇದಾದ ನಂತರ ಒಂದು 2ರಿಂದ 3 ಮೆಣಸಿನ್ಕಾಯಿನ ಹಿಂಗೆ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ಈಗ ಈ ಮೆಣಸಿನ್ಕಾಯಿ ಸ್ವಲ್ಪ ಹುರಿಯೋ ಹಂಗೆ ಒಂದು 2 ನಿಮಿಷ ಫ್ರೈ ಮಾಡ್ಬೇಕು ನೋಡ್ರಿ. ಇದಾದ ನಂತರ 2 ಲವಂಗ ಹಾಕ್ಕೊಂಡಿವ್ರಿ. ಈಗ 1 ಇಂಚಿನಷ್ಟು ಚಕ್ಕೆ ಹಾಕ್ಕೊಂಡಿವ್ರಿ. ನಿಮಗೆ ನಾವು ತೋರ್ಸಾತಿರುವಂತಹ ರೆಸಿಪೀಸ್ ಇಷ್ಟ ಆಗಿದ್ರೆ ವೀಡಿಯೋಸ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ ಒಂದು ಎಸಳಿನಷ್ಟು ಕರಿಬೇವು ಹಾಕ್ಕೊಂಡಿವ್ರಿ. ಈ ಕರಿಬೇವು ಅಷ್ಟು ಒಂದು 2 ಸೆಕೆಂಡ್ ಫ್ರೈ ಆದ್ರೆ ಸಾಕ್ರಿ. ಮತ್ತು ನಿಮಗೆ ನಾವು ಯಾವ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡಿರಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಉಳ್ಳಾಗಡ್ಡಿ ಹಾಕ್ಕೊಳತ್ತೀವ್ರಿ. ಈ ಉಳ್ಳಾಗಡ್ಡಿ ಬಾಡು ಹಂಗೆ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಭಾಳ ಬೇಗ ಬಾಡಬೇಕು ಅನ್ನೋದಾದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕ್ರಿ. ಈಗ ಒಂದು 2 ನಿಮಿಷ ಇದನ್ನು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಉಳ್ಳಾಗಡ್ಡಿ ಮೆತ್ತಗಾಗತ್ತೆ ರೀ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮ್ಯಾಟೊ ಹಾಕ್ಕೊಂಡಿವ್ರಿ. ಈ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗೋ ಹಂಗೆ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಈಗ ಸ್ವಲ್ಪ ಅರ್ಶಿನ ಪುಡಿ ಸೇರಿಸ್ಕೊಂಡಿವ್ರಿ. ಈಗ ಈ ಒಗ್ಗರ್ಣಿನೆಲ್ಲ ಒಂದು ಸರಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇಷ್ಟಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಪಲಾವ್ ಮಸಾಲ ಹಾಕ್ಕೊಂಡಿವ್ರಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಾದ ನಂತರ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿವ್ರಿ. ಒಗ್ಗರ್ಣೆ ಇಷ್ಟು ರೆಡಿ ಆದ ನಂತರ ಆಗಲೇ ಬೇಯಿಸಿಟ್ಕೊಂಡಿದ್ವಲ್ರಿ ಅವರೆಕಾಳು, ಅದನ್ನ ಇದಕ್ಕೆ ಸೇರಿಸ್ಕೋಬೇಕ್ರಿ. ಅವರೆಕಾಳಿಗೆ ಒಗ್ಗರ್ಣೆ ಎಲ್ಲ ಮಿಕ್ಸ್ ಆಗೋ ಹಂಗೆ ಒಂದು ಸರಿ ಇದನ್ನು ಕೈ ಆಡಿಸ್ಬೇಕು ನೋಡ್ರಿ ಹಿಂಗೆ. ಇಲ್ಲಿ ನಾವು ನಿಮ್ಗೆ 1 ಕಪ್ನಷ್ಟು ರವೆ ತೊಗೊಂಡು ತೋರ್ಸಾತೀವ್ರಿ ಉಪ್ಪಿಟ್ಟು. ಹಾಗಾಗಿ 2 ಕಪ್ನಷ್ಟು ನೀರು ತೊಗೊಳತ್ತೀವ್ರಿ. ಈಗ ಈ ನೀರು ಕುದಿ ಬರೋವರೆಗೂ ಕಾಯ್ಬೇಕು ನೋಡ್ರಿ. ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ವೇಟ್ ಮಾಡಿದ್ರೆ ನೀರು ಕುದಿ ಬರುತ್ತೆ ನೋಡ್ರಿ. ಈ ನೀರು ಹಿಂಗೆ ಕುದಿ ಬರ್ತಿದ್ದಂಗೆ ಹುರಿದಿಟ್ಕೊಂಡಿದ್ವಲ್ರಿ ರವೆ, ಅದನ್ನು ಸೇರಿಸ್ಕೊಂಡು ಕೈ ಬಿಡ್ಲಾರ್ದಂಗೆ ಮಿಕ್ಸ್ ಮಾಡ್ಬೇಕು ನೋಡ್ರಿ.
ಆಲ್ರೆಡಿ ನಾವು ರವಾನ ಸ್ವಲ್ಪ ಎಣ್ಣೆ ಹಾಕಿ ಹುರಿದಿಟ್ಕೊಂಡಿವಲ್ರಿ, ಹಾಗಾಗಿ ಉಪ್ಪಿಟ್ಟು ಉದುರು ಉದುರಾಗ ಬರುತ್ತೆ ರೀ. ಮತ್ತು ಈ ಉಪ್ಪಿಟ್ಟು ಮಾಡುವಾಗ ನೀರಿನ ಪ್ರಮಾಣ ಜಾಸ್ತಿ ಮಾಡ್ಕೋಬೇಡ್ರಿ. 1 ಕಪ್ನಷ್ಟು ರವೆ ತೊಗೊಂಡಿದ್ರೆ 2 ಕಪ್ನಷ್ಟು ನೀರು ತೊಗೊಳ್ರಿ. ಈ ಅಳತಿ ಒಳಗೆ ನೀವು ಉಪ್ಪಿಟ್ಟು ಮಾಡಿದ್ದ ಆತಂದ್ರೆ ಉಪ್ಪಿಟ್ಟು ಬರೋಬ್ಬರಿ ಬರುತ್ತೆ ನೋಡ್ರಿ. ಹಿಂಗೆ ರವೆ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಹಿಂಗೆ ಬೇಯಿಸ್ಕೋಬೇಕು ನೋಡ್ರಿ ಲೋ ಫ್ಲೇಮ್ ಒಳಗೆ. ಹಿಂಗೆ ಈ ಉಪ್ಪಿಟ್ಟು ಒಂದು 2 ನಿಮಿಷ ಬೆಂದ ನಂತರ ಮತ್ತೊಂದು ಸಾರಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಈ ಉಪ್ಪಿಟ್ಟು ಒಂದು 80%ನಷ್ಟು ಆಗೈತೆ ನೋಡ್ರಿ. ಇದನ್ನು ಒಂದು ಸಲ ಹಿಂಗೆ ಕರೆಕ್ಟಾಗಿ ಮಿಕ್ಸ್ ಮಾಡಿ ಒಂದು 2-2 ನಿಮಿಷ ಇದನ್ನು ಹಬೆ ಒಳಗೆ ಹಿಂಗೆ ಬೇಯಿಸ್ಕೋಬೇಕು ನೋಡ್ರಿ ಲೋ ಫ್ಲೇಮ್ ಒಳಗೆ. ಈಗ ರೆಡಿ ಆಯ್ತು ನೋಡ್ರಿ ಉದುರು ಉದುರಾಗಿರುವಂತಹ ಅವರೆಕಾಳು ಉಪ್ಪಿಟ್ಟು ರೀ. ಇದನ್ನು ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು ರೀ, ಇಲ್ಲ ಅಂತಂದ್ರೆ ಟಿಫನ್ ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು ನೋಡ್ರಿ. ಈಗ ನೋಡ್ರಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡಿವ್ರಿ. ಕೊತ್ತಂಬರಿ ಸೇರಿಸ್ಕೊಂಡ ನಂತರ ಒಂದು ಸರಿ ಮಿಕ್ಸ್ ಮಾಡ್ಕೊಂಡ್ರೆ ಈ ಸೀಸನ್ಗೆ ಹೇಳಿ ಮಾಡಿಸಿದಂಥ ಅವರೆಕಾಳು ಉಪ್ಪಿಟ್ಟು ರೆಡಿ ನೋಡ್ರಿ. ಒಂದು ಸಲ ಮನೆಯೊಳಗೆ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ.